ಎಲ್ಲರಿಗೂ ನಮಸ್ಕಾರ.
ನಮಸ್ತೆ ಫ್ರೆಂಡ್ಸ್, ಇವತ್ತು ಮಶ್ರೂಮ್ನಿಂದ ಆಗುವಂತಹ ಆರೋಗ್ಯಕರ ಮತ್ತು ಲಾಭದಾಯಕ ಅಂಶಗಳನ್ನು ತಿಳ್ಕೊಳ್ಳೋಣ. ಮಶ್ರೂಮ್ ಅಂದರೆ ಎಲ್ಲರಿಗೂ ಗೊತ್ತೇ ಇದೆ ಅಲ್ವಾ, ಅಣಬೆ. ಎಸ್, ಕರೆಕ್ಟ್. ಅದೇ ಅಣಬೆಯಿಂದ ಆಗುವಂತಹ ಉಪಯೋಗಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಮಶ್ರೂಮನ್ನು ನಾವು ಏನಿಗೆ ಬಳಸ್ಕೋಬೋದು, ಅದು ವೆಜ್ಜಾ ನಾನ್ ವೆಜ್ಜಾ ಅಂತ ಇನ್ನೂ ಸ್ವಲ್ಪ ಜನ ಕನ್ಫ್ಯೂಷನಲ್ಲಿ ಇದ್ದೀರಾ. ಸೊ ಪರವಾಗಿಲ್ಲ, ಆ ಕನ್ಫ್ಯೂಷನ್ ಹಾಗೇ ಇರಲಿ. ಸೊ ಈ ಅಣಬೆಯನ್ನು ಬಳಸೋದ್ರಿಂದ ಏನೇನು ಉಪಯೋಗ ಇದೆ, ಅದನ್ನು ನಾವು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಯಾವ್ಯಾವ ರೀತಿಯ ಅಡ್ವಾಂಟೇಜಸ್ನ ಪಡಿಬಹುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಅಣಬೆಯಲ್ಲಿ ಯಾವ್ಯಾವ ರೀತಿಯ ಪೋಷಕಾಂಶಗಳು ಇವೆ ಅಂತ ಹೇಳೋದಾದರೆ, ಪ್ರೋಟೀನ್ ಆಗಿರಬಹುದು, ವಿಟಮಿನ್ಸ್ ಆಗಿರಬಹುದು, ಮಿನರಲ್ಸ್, ಅಮೈನೋ ಆಸಿಡ್, ಅದಲ್ಲದೆ ಆ್ಯಂಟಿಬಯೋಟಿಕ್, ಆ್ಯಂಟಿ ಆಕ್ಸಿಡೆಂಟ್ ಅಂತಹ ಕೆಲವೊಂದು ಅಂಶಗಳು ಈ ಅಣಬೆಯಲ್ಲಿ ಇರೋದ್ರಿಂದ ತಿನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಪ್ರತಿನಿತ್ಯ ಆಗಲಿಲ್ಲ ಅಂತಂದರೆ ವೀಕ್ಲಿ ಥ್ರೈಸ್ ಆದರೂ ನೀವು ಅಣಬೆಯನ್ನು ತಿಂದರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಏನೇನು ಅಡ್ವಾಂಟೇಜಸ್ ಇದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಇದರಲ್ಲಿ ಹೆಚ್ಚಿನ ಪ್ರಮಾಣದ ವಿಟಮಿನ್ ಬಿ ಇರೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರತಿನಿತ್ಯ ಸೇವನೆ ಮಾಡುವಂತಹ ಆಹಾರವನ್ನು ಗ್ಲೂಕೋಸ್ ಆಗಿ ಕನ್ವರ್ಟ್ ಮಾಡಿ ನಮಗೆ ಸ್ಟ್ರಾಂಗ್ ಆಗಿರೋದಕ್ಕೆ ತುಂಬ ಹೆಲ್ಪ್ ಮಾಡೋದು ಈ ವಿಟಮಿನ್ ಬಿ. ವಿಟಮಿನ್ ಬಿನಲ್ಲಿ ವಿಟಮಿನ್ ಬಿ ಟು ಮತ್ತು ವಿಟಮಿನ್ ಬಿ ತ್ರೀ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದು ನಮ್ಮ ದೇಹದಲ್ಲಿ ಹೋಗುವಂತಹ ಆಹಾರವನ್ನು, ಪೋಷಕಾಂಶಗಳನ್ನು ಹೀರ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಮತ್ತು ಆರೋಗ್ಯವನ್ನು ಬ್ಯಾಲೆನ್ಸ್ಡ್ ಆಗಿರೋದಕ್ಕೆ ತುಂಬ ಸಹಾಯಕ ಅಂತಲೇ ಹೇಳಬಹುದು. ಇನ್ನು ಎರಡನೇದಾಗಿ ಮಶ್ರೂಮನ್ನು ಬಳಸೋದ್ರಿಂದ ಏನು ಉಪಯೋಗ ಇದೆ ಅಂತ ಹೇಳೋದಾದರೆ, ಕೊಲೆಸ್ಟ್ರಾಲನ್ನು ಕಮ್ಮಿ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲಿ ಒಂದು ಬಗೆಯ ಅಣಬೆಯನ್ನು ಬಳಸೋದ್ರಿಂದ ಯಾವ ರೀತಿ ಕೊಲೆಸ್ಟ್ರಾಲನ್ನು ಇನ್ಕ್ರೀಸ್ ಸಾರಿ ಡಿಕ್ರೀಸ್ ಮಾಡ್ಕೋಬಹುದು ಅಂತ ಹೇಳೋದಾದರೆ, ಮಶ್ರೂಮ್ನಲ್ಲಿ ಕರಗುವಂತಹ ನಾರು ಇರೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ಮತ್ತು ಕೆಟ್ಟ ಕೊಲೆಸ್ಟ್ರಾಲನ್ನು ಆಚೆ ಹಾಕೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ಗುಡ್ ಕೊಲೆಸ್ಟ್ರಾಲ್ನ ಇನ್ಕ್ರೀಸ್ ಮಾಡೋದ್ರಿಂದ ವೆಯ್ಟ್ ಲಾಸ್ ಮಾಡೋದಕ್ಕೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಮತ್ತು ಬೊಜ್ಜಿದ್ರು ಕೂಡ ಅದನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮಧುಮೇಹವನ್ನು ಕೂಡ ಕಂಟ್ರೋಲ್ ಮಾಡುವಂತಹ ಶಕ್ತಿ ಈ ಅಣಬೆಗೆ ಇದೆ. ಸೊ ಅಣಬೆಯನ್ನು ಪ್ರತಿನಿತ್ಯ ಬಳಸೋದ್ರಿಂದ ಮಧುಮೇಹವನ್ನು ಕಂಟ್ರೋಲ್ಗೆ ತರಬಹುದು. ಅದಲ್ಲದೆ ಮಶ್ರೂಮ್ನಲ್ಲಿ ಸಕ್ಕರೆ ಅಂಶ ಇರೋದಿಲ್ಲ, ಕೊಲೆಸ್ಟ್ರಾಲ್ ಅಂಶ ಕಡಿಮೆ ಇರೋದ್ರಿಂದ ಮಶ್ರೂಮನ್ನು ಸೇವನೆ ಮಾಡೋದ್ರಿಂದ ಬ್ಲಡ್ಡಲ್ಲಿ ಸೇರುವಂತಹ ಸಕ್ಕರೆ ಅಂಶವನ್ನು ಅವಾಯ್ಡ್ ಮಾಡುತ್ತೆ ಮತ್ತು ದೇಹದಲ್ಲಿ ಇನ್ಸ್ಟ್ ಇನ್ಸ್ಟೆಂಟಾಗಿ ಇನ್ಸುಲಿನ್ ಪ್ರಮಾಣವನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಇನ್ನಷ್ಟು ಉಪಯೋಗಗಳನ್ನು ಹೇಳ್ತೀನಿ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಮುಂಬರುವ ವಿಡಿಯೋಗಳು ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇನ್ನು ಮಶ್ರೂಮನ್ನು ಸೇವನೆ ಮಾಡೋದ್ರಿಂದ ದೇಹಕ್ಕೆ ಬೇಕಾಗಿರುವಂತಹ ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತಲೇ ಹೇಳ್ಬೋದು. ನೀವು ಆದಷ್ಟು ಮಶ್ರೂಮನ್ನು ಸೇವನೆ ಮಾಡೋದು ತುಂಬ ಉತ್ತಮ ಅಂತ ಹೇಳ್ಬೋದು. ಮತ್ತು ದೇಹಕ್ಕೆ ಬೇಕಾಗಿರುವಂತಹ ಎಲ್ಲ ಪೋಷಕಾಂಶಗಳನ್ನು ಒದಗಿಸ್ಕೊಳ್ಳೋದ್ರಿಂದ ದೇಹಕ್ಕೆ ಪೋಷಕಾಂಶಗಳು ಸಿಕ್ತು ಅಂತಂದರೆ ನಾವು ಆರಾಮಾಗಿರ್ತೀವಿ, ಸ್ಟ್ರಾಂಗ್ ಆಗಿರ್ತೀವಿ, ಹೆಲ್ದಿ ಆಗಿರ್ತೀವಿ ಅಂತ ಹೇಳ್ತೀವಲ್ವಾ. ಸೊ ಎಲ್ಲನೂ ನಾವು ಈಸಿಯಾಗಿ ಪಡ್ಕೊಂಡು ಅದನ್ನು ಪೋಷಕಾಂಶಗಳನ್ನು ಹೀರ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಅದಷ್ಟೇ ಅಲ್ಲದೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಬಹುಮುಖ್ಯ ಪಾತ್ರವನ್ನು ವಹಿಸ್ಕೊಳ್ಳುತ್ತೆ. ನೆಕ್ಸ್ಟ್ ಉಪಯೋಗ ಏನಪ್ಪ ಅಣಬೆಯನ್ನು ಸೇವನೆ ಮಾಡೋದ್ರಿಂದ ಅಂತ ಹೇಳೋದಾದರೆ, ರಕ್ತಹೀನತೆ ಸಮಸ್ಯೆಯನ್ನು ಈಸಿಯಾಗಿ ನಿವಾರಣೆಯನ್ನು ಮಾಡಬಹುದು.
ನೀವು ನಂಬ್ತಿರೋ ಬಿಡ್ತಿರೋ, ವಿಟಮಿನ್ ಡಿ ಹೆಚ್ಚಾಗಿ ಇರುವಂತಹ ಏಕೈಕ ತರಕಾರಿ ಅಂತ ಹೇಳೋದಾದರೆ ಅದು ಅಣಬೆ ಅಷ್ಟೇ. ಸೊ ನೀವು ಆದಷ್ಟು ಅಣಬೆಯನ್ನು ತಿನ್ನೋದ್ರಿಂದ ರಕ್ತಹೀನತೆ ಸಮಸ್ಯೆಯಿಂದ ದೂರ ಆಗಬಹುದು. ಅದಷ್ಟೇ ಅಲ್ಲದೆ ಬ್ಲಡ್ ಪ್ರೆಷರನ್ನು ಕೂಡ ಕಂಟ್ರೋಲ್ ಮಾಡ್ಬೋದು. ಇದ್ರ ಜೊತೆಗೆ ಪೊಟ್ಯಾಷಿಯಂ ಹೆಚ್ಚಾಗಿ ಇರೋದ್ರಿಂದ ಬಿ ಪಿ ಏನಾದರೂ ಇದ್ದರೆ ಅದನ್ನು ಕೂಡ ಅವಾಯ್ಡ್ ಮಾಡುವಂಥ ಶಕ್ತಿ ಇದಕ್ಕಿರುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗುತ್ತೆ. ಆ್ಯಕ್ಚುಲಿ ನಮ್ಮ ದೇಹಕ್ಕೆ ಎಲ್ಲ ರೀತಿಯ ವಿಟಮಿನ್ಸ್, ಪ್ರೋಟೀನ್ಸ್, ಪೋಷಕಾಂಶಗಳು ಬೇಕೇ ಬೇಕಾಗಿರುತ್ತಲ್ವಾ? ಆ ವಿಟಮಿನ್ಸಲ್ಲಿ ಕೆಲವೊಂದು ವಿಟಮಿನ್ಸ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಇಂಪಾರ್ಟೆಂಟ್ ಆಗಿರುವಂತಹ ವಿಟಮಿನಲ್ಲಿ ವಿಟಮಿನ್ ಡಿ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಪ್ರತಿನಿತ್ಯ ಬಿಸಿಲಲ್ಲಿ ನಿಲ್ಲಬೇಕು, ಕೆಲವೊಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ನಿಂತರೆ ನಮಗೆ ವಿಟಮಿನ್ ಡಿ ಸಿಗುತ್ತೆ ಅಂತ ದೊಡ್ಡೋರು ಹೇಳ್ತಾರೆ. ಬಟ್ ಈಗ ಯಾರು ಟ್ಯಾನ್ ಆಗುತ್ತೆ ಅದು ಇದು ಅಂತ ರೀಸನ್ ಹೇಳ್ಕೊಂಡು ಬಿಸಿಲಿಗೆ ಹೋಗೋದೇ ಇಲ್ಲ. ಸೊ ಆ ವಿಟಮಿನ್ ಡಿನ ಹೇಗೆ ನಾವು ತಗೋಬೇಕು ಅಂತ ಹೇಳೋದಾದರೆ, ಈ ಅಣಬೆ ಬಿಸಿಲಲ್ಲಿ ಜಾಸ್ತಿ ಇರುತ್ತಲ್ವ, ಬಿಸಿಲಿನ ಕಿರ ಸೂರ್ಯನ ಕಿರಣದಿಂದ ಅದು ಜಾಸ್ತಿ ದೊಡ್ಡದಾಗುತ್ತೆ, ಮೀನ್ಸ್ ಅಣಬೆ ಹುಟ್ಟುತ್ತೆ. ಸೊ ಅಣಬೆಯನ್ನು ಸೇವನೆ ಮಾಡೋದ್ರಿಂದ ಆ ಅಣಬೆ ಬಿಸಿಲಿನ ಕಿರಣವನ್ನು ತಗೊಂಡು, ಸೂರ್ಯನ ಕಿರಣವನ್ನು ತಗೊಂಡು ಹುಟ್ಟಿರುತ್ತೆ, ಅದು ಬೆಳೆದಿರುತ್ತೆ. ಸೊ ಅದನ್ನು ನಾವು ಸೇವನೆ ಮಾಡೋದ್ರಿಂದ ಅದರಲ್ಲಿರುವಂತಹ ವಿಟಮಿನ್ ಡಿನ ನಾವು ಪಡ್ಕೋಬಹುದು. ಅದಷ್ಟೇ ಅಲ್ಲದೆ ನಮ್ಮ ಹೆಲ್ತ್ಗೂ ಕೂಡ ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ವಿಟಮಿನ್ ಡಿನ ಈಸಿಯಾಗಿ ಪಡ್ಕೋಬಹುದು. ಇನ್ನು ಅಣಬೆಯನ್ನು ಬಳಸೋದ್ರಿಂದ ಏನು ಉಪಯೋಗ ಇದೆ ಅಂತ ಹೇಳೋದಾದರೆ, ಮಶ್ರೂಮ್ನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಅಂತ ಕೆಲವೊಂದು ಅಂಶ ಇರುತ್ತೆ. ನಮ್ಮ ದೇಹದಲ್ಲಿ ಆಗುವಂತಹ ಕೆಲವೊಂದು ಮೇಜರ್ ಕಾಯಿಲೆಗಳು, ಫಾರ್ ಎಕ್ಸಾಂಪಲ್ ಕ್ಯಾನ್ಸರ್ ಆಗಿರಬಹುದು ಅಥವಾ ಹೃದಯದ ರೋಗ ರೋಗ ಆಗಿರಬಹುದು, ಈ ಥರ ದೊಡ್ಡ ದೊಡ್ಡ ಕಾಯಿಲೆಯನ್ನು ನಿವಾರಣೆ ಮಾಡುವಂಥ ಶಕ್ತಿ ಈ ಮಶ್ರೂಮ್ಗೆ ಇದೆ. ಸೊ ಮಶ್ರೂಮನ್ನು ಸೇವನೆ ಮಾಡೋದ್ರಿಂದ ಯಾವುದೇ ಕಾಯಿಲೆ ಆಗಿದ್ರೂ ಬೆಸ್ಟ್ ಸೊಲ್ಯೂಷನ್, ಬೇಗ ನೀವು ನಿವಾರಣೆಯನ್ನು ಪಡಿಬೇಕಂದ್ರೆ ಮಶ್ರೂಮನ್ನು ಖಂಡಿತವಾಗಿ ಬಳಸಲೇಬೇಕಾಗುತ್ತೆ. ನಾನು ಸ್ಟಾರ್ಟಿಂಗಲ್ಲೇ ಹೇಳ್ದ ಹಾಗೆ ಎಲ್ಲ ರೀತಿಯ ಪೋಷಕಾಂಶಗಳನ್ನು ಅಡಗಿಸ್ಕೊಂಡಿರುವಂತಹ ಅಣಬೆಯನ್ನು ತಿನ್ನೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ನಮ್ಮ ಹೆಲ್ತ್ ಚೆನ್ನಾಗಿರುತ್ತೆ, ಹೃದಯಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳನ್ನು ನಿವಾರಣೆ ಮಾಡುತ್ತೆ. ಅದ್ರ ಜೊತೆಗೆ ಕಾಯಿಲೆ, ದೊಡ್ಡ ದೊಡ್ಡ ಕಾಯಿಲೆ ಆದಂತಹ ಕ್ಯಾನ್ಸರನ್ನು ನಿವಾರಣೆ ಮಾಡುವ ಶಕ್ತಿ ಅಣಬೆಗೆ ಇರೋದ್ರಿಂದ ಅಣಬೆಯನ್ನು ತಿನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಉಪಯೋಗ ಏನಪ್ಪಾ ಅಣಬೆಯನ್ನು ಬಳಸೋದ್ರಿಂದ ಅಂತ ಹೇಳೋದಾದ್ರೆ, ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಮ್ಮ ದೇಹಕ್ಕೆ ಬೇಕಾದಂತಹ ಪ್ರೋಟೀನ್ಸನ್ನು, ವಿಟಮಿನ್ಸನ್ನು ಪ್ರೊವೈಡ್ ಮಾಡುತ್ತೆ. ಅದಷ್ಟೇ ಅಲ್ಲದೆ ಈ ರೋಗ ನಿರೋಧಕ ಶಕ್ತಿ ಯಾಕೆ ಬೇಕು ಅಂತ ಹೇಳೋದಾದರೆ, ಕೆಲವೊಂದು ಸ ಕೆಲವೊಂದು ಬಾರಿ ವೈರಲ್ ಫೀವರ್ ಆಗಿರಬಹುದು, ಅಂದರೆ ಒಬ್ಬರಿಂದ ಒಬ್ಬರಿಗೆ ಹರಡುವಂತಹ ಸೋಂಕನ್ನು ಇನ್ಕ್ರೀಸ್ ಮಾಡುವಂಥ ಕೆಲವೊಂದು ಬ್ಯಾಕ್ಟೀರಿಯಾವನ್ನು ಹೊಡೆದಾಕೋದಕ್ಕೆ ಅಥವಾ ನಾವು ಹೆಲ್ದಿಯಾಗಿರೋದಕ್ಕೆ ರೋಗ ನಿರೋಧಕ ಶಕ್ತಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಾವು ಅಣಬೆಯನ್ನು ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡ್ಕೋಬಹುದು. ಅದಷ್ಟೇ ಅಲ್ಲದೆ ನಮ್ಮ ಹೆಲ್ತನ್ನು ಕೂಡ ಬ್ಯಾಲೆನ್ಸ್ಡ್ ಆಗಿ ಇರೋದಕ್ಕೆ ತುಂಬ ಸಹಾಯಕ ಅಂತಲೇ ಹೇಳಬಹುದು. ಆಗಲೇ ಹೇಳ್ದಾಗೆ ನಮಗೆ ಬ್ಲಡ್ ಸರ್ಕ್ಯುಲೇಷನ್ಗೆ ಅಣಬೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇದ್ರ ಜೊತೆಗೆ ಮಶ್ರೂಮ್ನಲ್ಲಿ ಕಬ್ಬಿಣಾಂಶ ಹೆಚ್ಚಾಗಿರೋದ್ರಿಂದ ಅದನ್ನು ಸೇವನೆ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗೋದು ಅಷ್ಟೇ ಅಲ್ಲದೆ ರೆಡ್ ಬ್ಲಡ್ ಸೆಲ್ಸ್ನ ಇನ್ಕ್ರೀಸ್ ಮಾಡುತ್ತೆ, ಹಿಮೋಗ್ಲೋಬಿನನ್ನು ಕೂಡ ಇನ್ಕ್ರೀಸ್ ಮಾಡುತ್ತೆ. ಅದ್ರ ಜೊತೆಗೆ ಬ್ಲಡ್ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗ್ತಾ ಇದೆ ಅಂತಂದರೆ ನಾವು ಹೆಲ್ದಿ ಆಗಿದ್ದೀವಿ ಅಂತಲೇ ಹೇಳಬಹುದು. ಇನ್ನು ನೆಕ್ಸ್ಟ್ ಉಪಯೋಗ ಏನಪ್ಪಾ ಅಣಬೆಯನ್ನು ಬಳಸೋದ್ರಿಂದ ಅಂತ ಹೇಳೋದಾದರೆ, ಅದರಲ್ಲಿ ಕೊಬ್ಬಿನ ಅಂಶ ಕಡಿಮೆ ಇರುತ್ತೆ, ಆದರೆ ಎಲ್ಲ ರೀತಿಯ ಪೋಷಕಾಂಶಗಳನ್ನು ಅದರಲ್ಲಿ ಇಟ್ಕೊಂಡಿರುತ್ತೆ. ಯಾವ್ಯಾವ ಪೋಷಕಾಂಶಗಳು ಅಂತ ಹೇಳೋದಾದರೆ vitamin B one, vitamin B two, potassium, magnesium, amino acid ಮತ್ತು ಸೋಡಿಯಂ ಅಂತಹ ಕೆಲವೊಂದು ಅಂಶಗಳನ್ನು ಅದು ಅಡಗಿಸ್ಕೊಂಡಿರೋದ್ರಿಂದ ನಾವು ಅಣಬೆಯನ್ನು ತಿನ್ನೋದ್ರಿಂದ ತುಂಬ ಹೆಲ್ತ್ಗೆ ಚೆನ್ನಾಗಿರುತ್ತೆ. ಅದಷ್ಟೇ ಅಲ್ಲದೆ ಡೈಲಿ ಆ್ಯಕ್ಟಿವ್ ಆಗಿರೋದಕ್ಕೂ ಕೂಡ ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ನಮ್ಮ ದೇಹವನ್ನು ಬ್ಯಾಲೆನ್ಸ್ಡ್ ಆಗಿ ಇರೋದಕ್ಕೆ ಅಥವಾ ಯಾವುದೇ ರೀತಿಯ ರೋಗಗಳನ್ನು ದೂರ ಇಡೋದಕ್ಕೆ ತುಂಬ ಹೆಲ್ಪ್ ಮಾಡ್ಬೋದು ಹೆಲ್ಪ್ ಮಾಡುತ್ತೆ. ಇನ್ನು ನೆಕ್ಸ್ಟ್ ಉಪಯೋಗ ಏನಪ್ಪ ಅಂತ ಹೇಳೋದಾದರೆ, ಆಗಲೇ ಹೇಳಿದೆ ಅಲ್ವಾ, ಕ್ಯಾನ್ಸರನ್ನು ನಿವಾರಣೆ ಮಾಡುವಂಥ ಶಕ್ತಿ ಈ ಅಣಬೆಗೆ ಮಾತ್ರ ಇರುತ್ತೆ ಅಂತ. ಸೊ ಅಣಬೆಯನ್ನು ತಿನ್ನೋದ್ರಿಂದ ಬ್ರೆಸ್ಟ್ ಕ್ಯಾನ್ಸರನ್ನು ನೀವು ಬೇಗ ಬ್ರೆಸ್ಟ್ ಕ್ಯಾನ್ಸರಿಂದ ದೂರ ಆಗಬಹುದು. ಯಾಕೆಂತಂದರೆ ಹೆಣ್ಮಕ್ಳು ಇದು ಹೆಚ್ಚಾಗಿ ಬಳಸಬೇಕಾಗುತ್ತೆ. ಸೊ ಹೆಣ್ಮಕ್ಳಿಗೆ ಕಾಣಿಸ್ಕೊಳ್ಳುವಂತಹ ಈ ಪ್ರಾಬ್ಲಮನ್ನು ನೀವು ಸೊಲ್ಯೂಷನ್ ತಗೋಬೇಕು ಅಂತ ಹೇಳೋದಾದರೆ ಅಣಬೆಯನ್ನು ತಿನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ವೆಯ್ಟ್ ಲಾಸ್ ಮಾಡೋ ಪ್ಲ್ಯಾನಿಂಗಲ್ಲಿ ನೀವೇನಾದರೂ ಇದ್ದರೆ ಈ ಮಶ್ರೂಮನ್ನು ಬಳಸೋದ್ರಿಂದ ಬೇಗ ವೆಯ್ಟ್ ಲಾಸ್ ಮಾಡ್ಬೋದು. ಯಾಕೆಂತಂದರೆ ಈ ಮಶ್ರೂಮಲ್ಲಿ ಸ್ವಲ್ಪ ಪ್ರಮಾಣದ ಕೊಬ್ಬಿನಾಂಶ ಇರುತ್ತೆ, ಯಾಕೆಂದರೆ ಅದು ಗುಡ್ ಕೊಲೆಸ್ಟ್ರಾಲ್ ಮಾತ್ರ. ಸೊ ನಮಗೆ ಗುಡ್ ಕೊಲೆಸ್ಟ್ರಾಲ್ ಗೇಯ್ನ್ ಆಗ್ತಾ ಇದೆ ಅಂತಂದರೆ ದೇಹಕ್ಕೆ ಬೇಕಾಗಿರುವಂತಹ ಪೋಷಕಾಂಶಗಳನ್ನು ಕೂಡ ನಾವು ಒದಗಿಸ್ಕೊಂಡ್ವಿ ಅಂತಲೇ ಅರ್ಥ. ಸೊ ಕೊಲೆಸ್ಟ್ರಾಲನ್ನು ಡಿಕ್ರೀಸ್ ಮಾಡ್ಕೋಬೇಕು ಅಥವಾ ನಾನು ಸಣ್ಣ ಆಗಬೇಕು, ಚೆನ್ನಾಗಿ ಕಾಣಿಸ್ಬೇಕು ಅಂತ ಎಲ್ಲ ನೀವು ಏನಾದರೂ ಆಸೆ ಇಟ್ಕೊಂಡಿದ್ರೆ ಸೊ ನೀವು ಮಶ್ರೂಮನ್ನು ತಿನ್ನೋದು ಉತ್ತಮ ಅಂತಲೇ ಹೇಳ್ಬೋದು. ಬೇಗ ವೆಯ್ಟ್ ಲಾಸ್ ಕೂಡ ಮಾಡ್ಕೋಬಹುದು. ಒಂದ್ಸತಿ ಮಶ್ರೂಮನ್ನು ತಿಂತೀವಲ್ವಾ, ಸೊ ಅದು ನೀವು ಹೆಂಗಾರು ಮಾಡ್ಕೊಂಡು ತಿನ್ಬೋದು. ಸಾಂಬಾರು ಆಗಿರಬಹುದು, ವೆಜಿಟೇಬಲ್ ಪುಲಾವ್ ಥರ ಆಗಿರಬಹುದು, ನೀವು ಯಾವ ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ಥರ ಅದನ್ನು ರೆಡಿ ಮಾಡಿಕೊಂಡು ತಿಂದಾಗ ಹೊಟ್ಟೆ ತುಂಬಿದ ಭಾವನೆ ಆಗುತ್ತೆ. ಹೊಟ್ಟೆ ತುಂಬಿದ ಭಾವನೆ ಆದಮೇಲೆ ಹಸಿವಾಗೋದಿಲ್ಲ ಅಲ್ವಾ. ಸೊ ಸ್ವಲ್ಪ ತಿಂದ್ರೂ ಕೂಡ ಜಾಸ್ತಿ ಹೊಟ್ಟೆ ತುಂಬಿದಾಗ ಅನಿಸುತ್ತೆ. ಸೊ ಊಟ ಕೂಡ ಅವಾಯ್ಡ್ ಮಾಡಿದ್ರೆ ಬೇಗ ಕೊಲೆಸ್ಟ್ರಾಲ್ ಕಮ್ಮಿ ಆಗುತ್ತೆ ಮತ್ತು ನೀವು ಸಣ್ಣನೂ ಆಗಬಹುದು. ಸೊ ನೀವು ಪ್ರತಿನಿತ್ಯ ಅಣಬೆನ ತಿನ್ನೋದ್ರಿಂದ ಬೇಗ ವೆಯ್ಟ್ ಲಾಸ್ ಮಾಡಬಹುದು ಅಂತಲೇ ಹೇಳಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಅಣಬೆಯಿಂದ ಆಗುವಂತಹ ಆರೋಗ್ಯಕರ ಮತ್ತು ಲಾಭದಾಯಕ ಅಂಶಗಳನ್ನು ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳಿದ್ದೀನಿ. ಸೊ ಎಲ್ಲರೂ ಬರೀ ಆಟ ಆಡೋದಕ್ಕೆ ಮಾತ್ರ ಯೂಸ್ ಮಾಡ್ತಾ ಇದ್ದಂತಹ ಅಣಬೆಯನ್ನು ನಾವು ತಿಂದರೆ ಏನೇನು ಉಪಯೋಗ ಇದೆ, ಇಷ್ಟೆಲ್ಲ ಅಡ್ವಾಂಟೇಜಸ್ ಇದೆ ಅಂತ ಹೇಳಿದ್ದೀನಿ. ಸೊ ಯಾರಿಗೂ ಗೊತ್ತಿರಲಿಲ್ಲ ಅನ್ಕೋತೀನಿ ಇಷ್ಟೊಂದು ಅಡ್ವಾಂಟೇಜಸ್. ಸೊ ಈಗ ಗೊತ್ತಾಗಿದೆ, ಗೊತ್ತಾದ ಮೇಲೂ ತಿಂದೇ ಹೋದರೆ ತಪ್ಪಾಗುತ್ತೆ. ಸೊ ಪ್ರತಿನಿತ್ಯ ನೀವು ಅಣಬೆಯನ್ನು ತಿನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ಆದಷ್ಟು ವಾರಕ್ಕೆ ಒಂದು ಮೂರಿಂದ ನಾಲ್ಕು ಸತಿನಾದ್ರೂ ಅಣಬೆಯನ್ನು ತಿನ್ನೋದಕ್ಕೆ ಟ್ರೈ ಮಾಡಿ. ಮತ್ತು ಎಲ್ಲ ಅಡ್ವಾಂಟೇಜಸನ್ನು ಗೇಯ್ನ್ ಮಾಡೋದಕ್ಕೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ಅಣಬೆಯನ್ನು ತಿನ್ನೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಯಾರ್ಯಾರಿಗೆ ಇಷ್ಟ ಇರಲ್ವೋ ಸೊ ಅವ್ರಿಗೂ ಕೂಡ ಈ ಅಡ್ವಾಂಟೇಜಸನ್ನು ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ತರಕಾರಿ, ಹಣ್ಣು, ಸೊಪ್ಪಾಗಿರ್ಬೋದು, ಇನ್ನಷ್ಟು ಮಾಹಿತಿಯನ್ನು ಕೊಡ್ತೀನಿ. ಯಾರೇ ನಿಮ್ಮ ಫ್ರೆಂಡ್ಸ್ಗೆ ಮಶ್ರೂಮ್ ಅಂದರೆ ಆಗಲ್ಲ ಅಂತ ಹೇಳ್ತಾರಲ್ಲ, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿದ್ರೆ ಅವ್ರು ಪಕ್ಕಾ ನಾಳೆಯಿಂದನೇ ಮಶ್ರೂಮ್ ತಿನ್ನೋದಕ್ಕೆ ಟ್ರೈ ಮಾಡ್ತಾರೆ.
ಸೊ ಬರೀ ಶೇರ್ ಮಾಡೋದು ಅಷ್ಟೇ ಅಲ್ಲ, ಪ್ರತಿನಿತ್ಯ ನಾವು ಈ ಅಣಬೆಯನ್ನು ತಿನ್ನೋದ್ರಿಂದ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಮತ್ತು ನಮ್ಮ ಹೆಲ್ತನ್ನು ಬ್ಯಾಲೆನ್ಸ್ಡ್ ಆಗಿಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಇನ್ನು ಆಗಲೇ ಹೇಳ್ದಾಗೆ ಈ ಅಣಬೆಯನ್ನು ತಿನ್ನೋದ್ರಿಂದ ದೊಡ್ಡ ದೊಡ್ಡ ಕ್ಯಾನ್ಸರನ್ನು ನಿವಾರಣೆ ಮಾಡಬಹುದು, ಹೃದಯದ ಆರೋಗ್ಯವನ್ನು ಬ್ಯಾಲೆನ್ಸ್ಡ್ ಆಗಿಡೋದಕ್ಕೆ ಅಂದರೆ ಹೈ ಬಿ ಪಿಯನ್ನು ಕಂಟ್ರೋಲ್ಗೆ ತರೋದಕ್ಕೆ ತುಂಬ ಸಹಾಯಕ. ಇದರ ಜೊತೆಗೆ ಶುಗರನ್ನು ಕಂಟ್ರೋಲ್ ಮಾಡೋದಕ್ಕೂ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ರಕ್ತಕ್ಕೆ ಸೇರುವಂತಹ ಶುಗರ್ ಕಂಟೆಂಟ್ನ ಅವಾಯ್ಡ್ ಮಾಡೋದು ಅಷ್ಟೇ ಅಲ್ಲದೆ ಇನ್ಸುಲಿನ್ ಪ್ರಮಾಣವನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ತಡ ಯಾಕೆ, ಇವತ್ತೇ ಅಣಬೆಯನ್ನು ತಿನ್ನೋದಕ್ಕೆ ಪ್ರಾರಂಭಿಸಿ ಮತ್ತು ನಾಳೆಯಿಂದ ಕಂಟಿನ್ಯೂ ಮಾಡಿ. ಪ್ರತಿನಿತ್ಯ ಅಣಬೆಯನ್ನು ತಿಂದ್ರ ತಿನ್ನೋದ್ರಿಂದ ಇಷ್ಟೊಂದು ಅಡ್ವಾಂಟೇಜಸ್ ಇರೋದ್ರಿಂದ ನಾವು ಅದನ್ನು ಯೂಟಿಲೈಸ್ ಮಾಡ್ಕೋಬೇಕು. ಸೊ ಆದಷ್ಟು ಅಣಬೆಯನ್ನು ತಿನ್ನೋದಕ್ಕೆ ಪ್ರಯತ್ನ ಪಡಿ. ನಿಮ್ಮ ಹೆಲ್ತನ್ನು ಚೆನ್ನಾಗಿಟ್ಕೊಳ್ಳೋದಕ್ಕೆ ಇದು ದೊಡ್ಡ ಅಡ್ವಾಂಟೇಜ್ ಇದೆ ಅಂತಲೇ ಹೇಳಬಹುದು.